Hi viewers, welcome back to your channel Mamatha C L K ಲಾಗಿಗೆ ಸ್ವಾಗತ. ಈ ದಿನ ನಾವು ಶನಿವಾರ, ಕಡೆ ಶ್ರಾವಣ ಶನಿವಾರದಂದು ಬಳ್ಳಾರಿ ಸಮೀಪದಲ್ಲಿರುವಂತಹ ಪೆನ್ನೊಬ್ಳಿ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೇವೆ. ಬನ್ನಿ, ಒಂದು ವಿಹಂಗಮನ ನೋಟವನ್ನು ನೋಡಿ ಬರೋಣ. ಇದು ನಮ್ಮ ದೇವರು, ಆದ್ರಿಂದ ದೇವಸ್ಥಾನಕ್ಕೆ ಹೋಗಿದ್ದೇವೆ. ಇಲ್ಲಿನ ಸುತ್ತಮುತ್ತ ವಾತಾವರಣವನ್ನು ನಿಮಗೆ ತೋರಿಸ್ಕೊಡೋಣ ಅಂತಂದು. ಬಸ್ ಇಳಿದ ತಕ್ಷಣ ಇದು ಬಳ್ಳಾರಿಗೆ ಹೋಗಿ, ಬಳ್ಳಾರಿಯಿಂದ ಅನಂತಪುರ ಹೋಗೋ ಮಧ್ಯದಲ್ಲಿರುವಂತಹ ಒಂದು ಸ್ಥಳ. ಒಂದು ಪಿಕ್ನಿಕ್ ಸ್ಮಾರ್ಟ್ ಸ್ಪಾಟ್ ಆಗಿನೂ ಹೋಗಬಹುದು, ಒಂದಿನ ಭೇಟಿ ಕೊಡ್ಬೋದು, ಒನ್ ಡೇ ಪಿಕ್ನಿಕ್ ಥರ. ತುಂಬ ಚೆನ್ನಾಗಿದೆ. ಅದು ಈ ಕಾಲದಲ್ಲಿ ಮಳೆಗಾಲದಲ್ಲಿ ಹೋದ್ರಂತೂ ಶ್ರಾವಣದಲ್ಲಿ ತುಂಬ ತುಂಬ ಚೆನ್ನಾಗಿದೆ ಆ ದೇವಸ್ಥಾನ, ದೇವಸ್ಥಾನ ಸುತ್ತಮುತ್ತ ಇರುವಂತಹ ಸ್ಥಳಗಳು. ನಾವು ಬಸ್ ಇಳಿದ ತಕ್ಷಣನೇ ಉಗ್ರ ನರಸಿಂಹಸ್ವಾಮಿ ಕಂಬದಿಂದ ಹೊರಬರುವಂತಹ ಚಿತ್ರವು ನಮ್ಮನ್ನು, ಪ್ರೇಕ್ಷಣಿಕ ಜನರನ್ನು ಸ್ವಾಗತಿಸುತ್ತದೆ.
ಚಪ್ಪಲಿ ಅಲ್ಲೇ ಬಿಟ್ಟು ಹೋಗಂತ ಏನ್ ಯಾರು
ದೇವಸ್ಥಾನ
ನಿಧಾನಕ್ಕೆ ಹೋಗ್ಬೇಕಾ?
ಇದು ನಾಲ್ಕು ಕಡೆ ಮಂಟಪಗಳನ್ನು ಒಳಗೊಂಡಿದೆ. ನೋಡಿ, ಈ ದೇವಸ್ಥಾನಕ್ಕೆ ಕಾರ್ನಲ್ಲಿ, ಟೆಂಪೋದಲ್ಲಿ ಹರಕೆ ಹೊತ್ಕೊಂಡಂತಹವರು ತುಂಬ ಜನ ಬರ್ತಾರೆ. ಬಂದು ಹರಕೆಯನ್ನು ತೀರಿಸಿ ಹೋಗ್ತಾರೆ. ಇರುವಂತಹ ತೇರು ಒಳಗಡೆ ಇಟ್ಟು ಬಾಗಿಲಾಕಿದ್ದಾರೆ. ಇಲ್ಲಿ ರಾಮನ ಬಂಟ ಹನುಮ, ಮಂಗಗಳ ತುಂಬಾನೇ ನೋಡಬಹುದು.
ಕೋತಿ ಕೋತಿ ಅಂತ.
ಇಲ್ಲಿ ಏನಾದ್ರೂ ಕೈಯನ್ನು ಹಿಡ್ಕೊಂಡು ಹೋಗ್ಬಿಟ್ರೆ ಜನಗಳನ್ನ ಬಿಡೋದೇ ಇಲ್ಲ, ಆ ರೀತಿಯಾಗಿ ಕಿತ್ಕೊಂಡೋಗಿ ಬರ್ತವೆ, ಬಾಳೆಹಣ್ಣಿದಾವೇನೋ ಅಂತಂದು. ಬಾಳೆಹಣ್ಣು ಕಾಯಿಗಳನ್ನು ಏನು ಬಿಡೋದಿಲ್ಲ, ಹಂಗೆ ಕಿತ್ಕೊಳಕ್ ಬರ್ತವೆ. ತುಂಬ ಅಂದರೆ ತುಂಬ. ಇಲ್ಲಿರೋಷ್ಟು ಮಂಗಗಳನ್ನು ನಾನು ಎಲ್ಲೂ ನೋಡಿಲ್ಲ. ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಈ ರೀತಿಯಾಗಿ ಮಂಟಪಗಳನ್ನು ನಾವು ನೋಡಬಹುದು. ಹಳೇ ಕಾಲದ ಮಂಟಪಗಳು, ಹಳೇ ಕಾಲದ ದೇವಸ್ಥಾನ. ಈ ದೇವಸ್ಥಾನವನ್ನು ಕಟ್ಟಿಸಿದವರು ಹಂಪೆ ಸಮೀಪದಲ್ಲಿರುವ ಇರುವುದರಿಂದ ಬಳ್ಳಾರಿ ಸಮೀಪದಲ್ಲಿರುವಂತಹ ಈ ದೇವಸ್ಥಾನವನ್ನ ವಿಜಯನಗರ ಕಾಲದ ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದನೆಂದು ಇಲ್ಲಿನ ಪುರೋಹಿತರು ಹೇಳುತ್ತಾರೆ. ನೋಡಿ, ತುಂಬ ಹಳೆಯ ಕಾಲದ ಮಂಟಪಗಳು ಹಾಳು ಬಿದ್ದಿದ್ದಾವೆ. ಈ ದೇವಸ್ಥಾನವು ಸುತ್ತಲೂ ಕಲ್ಲಿನಿಂದ ಕಟ್ಟಿಸಿರುವಂತಹದ್ದು. ನಾಲ್ಕು ಕಡೆ ಈ ರೀತಿಯಾಗಿ ಹೋಗಲು ಮೆಟ್ಟಿಲುಗಳನ್ನು ನಾವು ನೋಡಬಹುದು. ಮೇಲೆ ಹತ್ತಿದ ತಕ್ಷಣವೇ ಪ್ರಥಮವಾಗಿ ಆಂಜನೇಯನ ದೇವಸ್ಥಾನವನ್ನು ನೋಡಬಹುದು. ಮಂಗನಷ್ಟೇ ಅಷ್ಟೇ ಒಂಥರ ಹಾಗೆ ಅದು ಜೋಕಾಲಿ ಆಡ್ತಾ ಇದೆ ವೈರಿನ ಮೇಲೆ ಕುತ್ಕೊಂಡು. ಇದು ವೀರಾಂಜನೇಯ. ಇಲ್ಲಿ ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯನನ್ನು ನಾವು ಕಾಣಬಹುದು. ಶನಿವಾರ ಆಗಿರೋದ್ರಿಂದ ತುಂಬಾ ಅಲಂಕಾರ ಮಾಡಿದ್ದಾರೆ. ತುಂಬಾ ಜನ, ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇಲ್ಲಿ ಮದುವೆ ಮಾಡಲು ಕಲ್ಯಾಣ ಮಂಟಪ, ದಾಸೋಹ ಮಾಡಲು ಅನೇಕ ಕಟ್ಟಡಗಳು, ಮಂಟಪಗಳು, ರೂಮ್ ವ್ಯವಸ್ಥೆ, ಉಳ್ಕೊಳ್ಳೋಕೆ ಎಲ್ಲ ಫೆಸಿಲಿಟಿನೂ ಇದೆ ಇಲ್ಲಿ. ಇಲ್ಲಿ ಕಾಯಿ ಒಡೆಸಲು ನಾವು ಹಣ್ಣು ಕಾಯಿ ತಗೊಂಡು ಒಳಗಡೆ ಹೊರಟ್ವಿ. ದೇವಸ್ಥಾನದ ಒಳಾಂಗಣ ಇದು ಈ ರೀತಿಯಾಗಿದೆ. ಗುರಪ್ಪರಿದ್ದಾರೆ. ಇಲ್ಲಿ ಶನಿವಾರ ಆದ್ರಿಂದ ದಾಸರನ್ನು ನಾವು ಕಾಣಬಹುದು. ಇಲ್ಲಿ ಪ್ರಸಾದ ಕೊಡುವಂತಹ ಜಾಗ ನೋಡಿ. ಇದು ಉತ್ತರ ಭಾಗದಲ್ಲಿರುವಂತಹ ಮಂಟಪ. ಹೊರಗಡೆ ಹೋಗ್ಬೋದು, ಪೂರ್ವ ಕಡೆಯಿಂದಲೂ ದೇವಸ್ಥಾನದಿಂದ ಕೆಳಗಡೆ ಇಳಿದು ಹೋಗ್ಬೋದು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಭಾ ಭಾಗಕ್ಕೂ ನಾಲ್ಕು ಬಾಗಿಲುಗಳಿವೆ. ಮೆಟ್ಟಿಲುಗಳನ್ನು ನಾವು ನೋಡಬಹುದು. ತುಂಬಾ ಸುಂದರವಾದಂತಹ ದೇವಸ್ಥಾನ. ಧ್ವಜಸ್ತಂಭ, ದೀಪ ಹಚ್ಚುವಂತಹದ್ದು. ಇಲ್ಲಿ ನೋಡಿ, ಹಂಪೆಯಲ್ಲಿ ಕಾಣುವಂತಹ ಮಂಟಪಗಳನ್ನು ಇಲ್ಲಿ ಕಲ್ಲಿನ ಕಂಬದ ಮಂಟಪಗಳನ್ನು ಕಾಣುತ್ತೇವೆ. ಇಲ್ಲಿ ಹೂವ ಮಾರ್ತಿದ್ದಾರೆ, ಹೂವಿನ ಹಾರಗಳನ್ನು. ಇದು ಹೊರಭಾಗದಲ್ಲಿರುವಂತಹ ದೇವಸ್ಥಾನದ ಮುಂಭಾಗ ಸುತ್ತಲೂ ಈ ರೀತಿ ಸುಂದರವಾದ ವಾತಾವರಣವನ್ನು ನಾವು ನೋಡಬಹುದು. ಇದು ಒಳಭಾಗದ ವಾತಾವರಣ. ದೇವಸ್ಥಾನದ ಸುತ್ತಲೂ ಒಳಭಾಗದಲ್ಲಿ ವಿಡಿಯೋ ಮಾಡಲು ಬಿಡೋದಿಲ್ಲ, ಆದ್ರಿಂದ ನಾವು ಮಾಡಲಿಲ್ಲ ಒಳಗಡೆ. ಗೊರಪ್ಪ ಆ ಕಡೆ ಈ ಕಡೆ ಅಡ್ಡಾಡ್ತಿದ್ದಾರೆ. ಬರೋ ಭಕ್ತಾದಿಗಳೆಲ್ಲ ಭಂಡಾರವನ್ನು ಇಡ್ತಾರೆ, ಇಟ್ಟು ಆಶೀರ್ವಾದ ಮಾಡ್ತಾರೆ. ದೇವಸ್ಥಾನದ ಮುಂಭಾಗ ಇದು. ವಿಡಿಯೋ ಮಾಡೋದ್ರಿಂದ ನಮ್ಮ ಯಜಮಾನ್ರು ಮಕ್ಕಳೆಲ್ಲ ದೇವರಿಗೆ ಕೈ ಮುಗಿತಾ ಇದ್ದಾರೆ. ಈ ದೇವಸ್ಥಾನವನ್ನು ಸುತ್ತಲೂ ಈ ದೇವಸ್ಥಾನ ಕಟ್ಟಿರೋದು ಗುಡ್ಡ ಗುಡ್ಡದ ಮೇಲೆ ಮತ್ತೆ ಅನೇಕ ಮೆಟ್ಟಿಲುಗಳನ್ನು ಹತ್ತಿ ನಾವು ಹೋಗಬೇಕು. ನೋಡಿ, ಸುತ್ತಲೂ ಗುಡ್ಡ ಇದೆ, ಹಸಿರಿನಿಂದ ಕಂಗೊಳಿಸುತ್ತಾ ಇದೆ. ಮೆಟ್ಟಿಲುಗಳನ್ನು ಏರಿ ಮೇಲೆ ಹೋಗಬೇಕು ದೇವಸ್ಥಾನದ ಒಳಗೆ. ರೀತಿ ಕಲ್ಲಿನ ಮೆಟ್ಟಿಲುಗಳನ್ನು ನಾವು ಕಾಣಬಹುದು. ಸುತ್ತಲೂ ಹಸಿರಿನಿಂದ ಕೂಡಿದೆ. ಇಲ್ಲಿ ಮುಡಿ ಕೊಡುತ್ತಾರೆ ಭಕ್ತಾದಿಗಳು. ಅನ್ನದಾಸೋಹರ ವ್ಯವಸ್ಥೆನೂ ಇರುತ್ತದೆ. ಯಾರನ್ನ ಹರಕೆ ಹೊತ್ಕೊಂಡವರು ಪರವು ಮಾಡ್ತಾರೆ. ದೇವಸ್ಥಾನವನ್ನು ನೋಡ್ಕೊಂಡು ನಾವಿವಾಗ ಕೆಳಗಡೆ ಇಳಿತಾ ಇದ್ದೀವಿ. ಸುತ್ತಲೂ ನೋಡಿ ಈ ರೀತಿಯಾಗಿ ತುಂಬಾ ಚೆನ್ನಾಗಿರುವಂತಹ ದೇವಸ್ಥಾನ.
ಪಶ್ಚಿಮದಲ್ಲಿರುವಂತಹ ಇಳಿದು ಹೋಗೋದಕ್ಕೆ ಮೆಟ್ಟಿಲುಗಳು. ಇದು ಪಶ್ಚಿಮಕ್ಕೆ ಇರುವಂಥದ್ದು. ಫಸ್ಟಿಗೆ ತೋರಿಸಿದ್ದು ಪೂರ್ವಕ್ಕೆ ಹತ್ತಿ ಹೋಗೋದು. ಉತ್ತರಕ್ಕೂ ಇದೇ ಥರ ಮೆಟ್ಟಿಲುಗಳಿದೆ, ದಕ್ಷಿಣಕ್ಕೂ ಇದೇ ಥರ ಮೆಟ್ಟಿಲುಗಳನ್ನು ನಾವು ನೋಡಬಹುದು. ಇಲ್ಲಿ ಉದ್ಭವ ಮಹಾಲಕ್ಷ್ಮಿಯ ದೇವಸ್ಥಾನವಿದೆ. ಇದು ಹಳೆಯ ಕಾಲದ ಕಲ್ಲಿನ ದೇವಸ್ಥಾನ. ಇಲ್ಲಿ ಸುತ್ತಮುತ್ತ ಎಲ್ಲ ಹಳೆಯ ಕಾಲದ ಶ್ರೀಕೃಷ್ಣ ದೇವರಾಯ ಕಾಲದ ದೇವಸ್ಥಾನಗಳನ್ನು ನಾವು ಕಾಣಬಹುದು. ಹೊಸ ದೇವಸ್ಥಾನ ಯಾವುದೂ ಇಲ್ಲ, ಯಾವ ಕಟ್ಟಡಗಳನ್ನು ನಾವು ನೋಡೋದಿಲ್ಲ, ಎಲ್ಲ ಹಳೆಯ ಕಾಲದ ದೇವಸ್ಥಾನ. ಇಲ್ಲಿ ಮಹಾಲಕ್ಷ್ಮಿ ಉದ್ಭವ ಆಗಿರುವಂತಹ ದೇವಸ್ಥಾನ. ಒಳಗಡೆ ಎಲ್ಲ ಎಲ್ಲ ಕಲ್ಲಿನಿಂದ ಕಟ್ಟಿದಂತಹ ದೇವಸ್ಥಾನ. ಸುತ್ತಲೂ ನೋಡಿ ಕಲ್ಲಿನ ಗೋಡೆಗಳೇ. ದೇವಸ್ಥಾನದ ಸುತ್ತ ಈ ರೀತಿಯನ್ನು ನಾವು ನೋಡಬಹುದು. ಹೊರಭಾಗದಲ್ಲಿ ಈ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ನಮಗೆ ಜುಳು ಜುಳು ಶಬ್ದ ಕಂಡುಬರುತ್ತದೆ. ಇದು ದಕ್ಷಿಣದಲ್ಲಿ ಇಳಿಯುವಂತಹ ಮೆಟ್ಟಿಲುಗಳು. ನಾ ಹೇಳಿದ್ನಲ್ಲ, ನಾಲ್ಕು ಕಡೆಯಲ್ಲೂ ಇದೇ ರೀತಿಯಾಗಿ ಮೆಟ್ಟಿಲುಗಳ ಇಳಿದು ಹತ್ತುವಂತಹ ವ್ಯವಸ್ಥೆ ಇದೆ ಈ ದೇವಸ್ಥಾನಕ್ಕೆ. ಇದು ವಿಶೇಷತೆ. ಎಲ್ಲ ದೇವಸ್ಥಾನದಲ್ಲಿಯೂ ಒಂದೇ ಕಡೆ ಮೆಟ್ಟಿಲುಗಳಿದ್ದರೆ ಈ ದೇವಸ್ಥಾನಕ್ಕೆ ನಾಲ್ಕು ಕಡೆ ಈ ರೀತಿಯಾಗಿ ಇರುವಂತಹ ಮೆಟ್ಟಿಲುಗಳನ್ನು ನಾವು ಕಾಣಬಹುದು. ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ, ಇಲ್ಲಿ ಹೊರಗಡೆ ಉಗ್ರ ನರಸಿಂಹ ಸ್ವಾಮಿಯ ದೇವಸ್ಥಾನವನ್ನ, ವಿಗ್ರಹವನ್ನ ನಾವು ಕಾಣಬಹುದು. ನೋಡಿ ಎಷ್ಟು ಸುಂದರವಾದಂತಹ ದೇವಸ್ಥಾನ. ಪ್ರತಿಯೊಬ್ಬರು ಇಲ್ಲಿ ಭೇಟಿ ನೀಡಲೇಬೇಕಾ ಬೇಕು, ಅಷ್ಟು ಸುಂದರವಾದ ದೇವಸ್ಥಾನ. ಇಲ್ಲಿ ಜುಳು ಜುಳು ಶಬ್ದ ಕೇಳೋದ್ರಿಂದ ಪಕ್ಕದಲ್ಲಿಯೇ ವಾಟರ್ ಫಾಲ್ ಇದೆ, ಕಲ್ಯಾಣಿ ಇದೆ, ಅದನ್ನು ನಾವು ನೋಡೋಣಂತೆ. ನಾವು ಪೂಜಾರಿಗೆ ವಿಚಾರಿಸಿದ್ರಿಂದ ಪೂಜಾರಪ್ಪ ಹೇಳಿದ್ರು, ಇದು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಕಟ್ಟಿರುವಂತಹ ದೇವಸ್ಥಾನ ಅಂತ. ಈ ದೇವಸ್ಥಾನದ ಸುತ್ತಲೂ ಅಕ್ಕಪಕ್ಕದಲ್ಲಿ ಕೆಲವು ಫೋಟೋದ ಅಂಗಡಿಗಳು, ಬೆಂಡು, ಬೆತ್ತಸು, ಖಾರ, ಬಳೆ, ಅರಿಶಿನ, ಕುಂಕುಮ, ಆಟ ಸಾಮಾನುಗಳು ಮಕ್ಕಳಿಗೆ ಎಲ್ಲ ಈ ತರ ಅಂಗಡಿಗಳು, ಹೋಟೆಲ್ಗಳು ನಾವು ನೋಡಬಹುದು.
ಇಲ್ಲಿ ರಾಯದುರ್ಗದ ಮಂಡಕ್ಕಿ ವಿಶೇಷ. ಮಂಡಕ್ಕಿ ನಮ್ಮ ಕಡೆ ಮಾಮೂಲಿ ಮಂಡಕ್ಕಿ ಸಿಗೋಲ್ಲ, ರಾಯದುರ್ಗದ ಮಂಡಕ್ಕಿನೇ ನಾವು ಇಲ್ಲಿ ನೋಡಬಹುದು. ಈ ರೀತಿಯಾಗಿ ಅಂಗಡಿಗಳ ಸಾಲುಗಳನ್ನು ನಾವು ನೋಡಿಕೊಂಡು ಬಂದ್ವಿ. ದೇವಸ್ಥಾನ ಕಾಣುತ್ತದೆ. ದೇವಸ್ಥಾನಕ್ಕೆ ಹೋಗಲು ಎರಡು ದಾರಿಗಳಿವೆ. ಈ ರೀತಿಯಾಗಿ ಆದರೂ ಬರಬಹುದು. ಇಲ್ಲೆಲ್ಲ ಉಳ್ಕೊಳೋ ವ್ಯವಸ್ಥೆ, ರೂಮ್ಗಳು, ಮಂಚಗಳನ್ನು ನಾವು ನೋಡ್ತೀವಿ. ಸ್ವಲ್ಪ ದೂರ ಆಗುತ್ತೆ ದೇವಸ್ಥಾನಕ್ಕೆ. ಸ್ಟಾರ್ಟಿಂಗ್ ತೋರಿಸಿದ್ವಲ್ಲ, ಅಲ್ಲಿಂದ ಹತ್ತಿರ ಆಗುತ್ತೆ. ಸ್ವಲ್ಪ ವೆಹಿಕಲ್ ಇರೋರು ವೆಹಿಕಲಲ್ಲಿ ಬಂದರೆ ಒಳ್ಳೆಯದು. ಬಸ್ ಫೆಸಿಲಿಟಿ ತುಂಬಾ ಇದ್ದಾವೆ, ಬಸ್ಸಿಂದಾದರೂ ಬರಬಹುದು. ಇಲ್ಲಿಂದ ನಾವು ನಾವು ವಾಟರ್ಫಾಲ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ವಾಟರ್ ಆ ದೇವಸ್ಥಾನ ಪಕ್ಕದಲ್ಲಿಯೇ, ದೂರನೇ ಇಲ್ಲ, ನಾಲ್ಕು ಹೆಜ್ಜೆ ಇಟ್ಟರೆ ಸಿಗುವಂತಹ ಜಾಗ ಇದು. ತುಂಬ ಸುಂದರವಾದಂತಹ ಜಾಗ. ಕಲ್ಯಾಣಿ ಇದೆ, ಕಲ್ಯಾಣಿ ತುಂಬಿ ನೀರು ಹರಿತಾ ಇದೆ. ಇದು ತುಂಗಭದ್ರಾ ನದಿ. ನೋಡಿ, ಚಿಕ್ಕ ವಾಟರ್ಫಾಲ್. ಇದು ಆಂಧ್ರಕ್ಕೆ ಸೇರುತ್ತದೆ. ಇಲ್ಲಿಂದ ಆಂಧ್ರಕ್ಕೆ ಹೋಗ್ತೀವಿ. ಕೃಷ್ಣಾ ನದಿ. ಬೇಸಿಗೆ ಕಾಲದಲ್ಲಿ ಒಂದೊಂದು ನೀರಿರೋದಿಲ್ಲ. ಈ ಮಳೆಗಾಲದಲ್ಲಿ ನೋಡೋಕೆಂತಲೇ ತುಂಬ ಜನರು ಬರ್ತಾರೆ ಇಲ್ಲಿಗೆ. ನೋಡಿ, ನೀರು ಎಷ್ಟು ದುಂಬಿಕ್ಕಿ ಹರಿತಾ ಇದ್ದಾವೆ. ನಾವು ಫ್ಯಾಮಿಲಿ ಎಲ್ಲ ಒಂದು ಫೋಟೋ ತಗೊಂಡ್ವಿ. ನಿಮಗೂ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ ಈ ದೇವಸ್ಥಾನ. ದೇವಸ್ಥಾನ ಸುತ್ತಮುತ್ತ ವಾತಾವರಣ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಬಳ್ಳಾರಿ ಸಮೀಪದಲ್ಲಿಯೇ ಮಂಗಳೂರು ವಾತಾವರಣ, ಮಲೆನಾಡು ವಾತಾವರಣ ಮೀರಿಸುವಂತಹ ನಿಸರ್ಗವನ್ನು ನಾವು ಇಲ್ಲಿ ನೋಡಬಹುದು. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಷ್ಟು ಸುಂದರವಾದ ವಾತಾವರಣವನ್ನು ನಿಮಗೆ ತೋರಿಸಿದ್ದೇನೆ. Thank you.